ನಮಸ್ಕಾರ ಕರ್ನಾಟಕ. <clears throat> ನೆನ್ನೆಯಿಂದ ಆ ಜೈಲಿನಲ್ಲಿ ಆ ಸಿಗರೇಟು, ಆ ಗ್ಲಾಸ್ ಕಪ್ಪು ವಿಚಾರ ಇದೇ ನಡೀತಾ ಇದೆ. ಎಲ್ಲರಿಗೂ, ಮಾಧ್ಯಮದವ್ರು ಎಲ್ಲರಿಗೂ ಅಷ್ಟೇ, ಓ ದರ್ಶನ್ ಇಷ್ಟೊಂದು ಮುಂದುವರೆದಿದ್ದಾನ ಅಂತ, ಆಮೇಲೆ ದರ್ಶನ್ ಈ ಲೆವೆಲ್ಲು ವ್ಯವಸ್ಥೆ ಜೈಲಿನಲ್ಲಿ ಮಾಡಿದಾರಾ ಅಂತ. ಮಾಧ್ಯಮದವರೇ, ಈ ಪ್ರಶ್ನೆ ಕೇಳೋಕ್ಕೆ ಮುಂಚೆ ಹೋಮ್ ಮಿನಿಸ್ಟರ್ ಈ ಪ್ರಶ್ನೆ ಕೇಳ್ಬೋದಲ್ವಾ? ಯಾಕೆ ಹೋಮ್ ಮಿನಿಸ್ಟರ್ ಅವರೇ ಈ ಥರ ಬದಲಾವಣೆ ಆಗಬೇಕಾದಂಥ ಜೈಲಿನಲ್ಲಿ ಇದೆಲ್ಲ ಯಾಕೆ ನಡೀತಾ ಇದೆ ಅಂತ ಹೋಮ್ ಮಿನಿಸ್ಟರ್ನ ಕೇಳ್ಬೋದಲ್ಲ? ಮತ್ತು ಹೋಮ್ ಸೆಕ್ರೆಟರಿ ವಿಧಾನಸೌಧದಲ್ಲಿದ್ದಾರೆ, ಅವರನ್ನು ಪ್ರಶ್ನೆ ಮಾಡ್ಬೋದಲ್ವಾ? ಆಮೇಲೆ ಇಷ್ಟಕ್ಕೂ ದರ್ಶನ್ ಸಿಗರೇಟು ಮತ್ತು ಗ್ಲಾಸು ನಿಜವಾಗ್ಲೂ ಹಿಡ್ಕೊಂಡಿದ್ರೆ ಅದು ತನಿಖೆ ಆಗಲಿ, ಅದು ಬೇರೆ ವಿಚಾರ. ಬಟ್ ಈ ಭ್ರಷ್ಟಾಚಾರ ಅನ್ನೋದು ಜೈಲಿನಲ್ಲಿ ಯಾಕೆ ನಡೀತಾ ಇದೆ ಅಂತ ಯಾರಾದರೂ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ? ನಿಮಗೆ ಇನ್ಪುಟ್ಸ್ ಇದೆಯಾ? ಜೈಲಲ್ಲಿ ಭ್ರಷ್ಟಾಚಾರ ನಡೆದ್ರೇ ಇವೆಲ್ಲ ನಡಿಬೇಕಾರದಲ್ವಾ? ಏನೋ ದರ್ಶನ್ ಇಷ್ಟು ದೊಡ್ಡ ಅಪರಾಧ ಮಾಡಿದೀವಿ ಅಂತ ಹೇಳ್ತೀರಲ್ಲ. ಎಕ್ಸ್ DIG ಒಂದು ಮಾತನ್ನು ಹೇಳಿದ್ರು, ಯಡಿಯೂರಪ್ಪನ ಅರೆಸ್ಟ್ ಮಾಡಿದಾಗ ಬೆಳಗ್ಗೆ ಹೋದರೆ ರಾತ್ರಿಗೆ ಬರೋರಂತೆ. ಆನ್ ರೆಕಾರ್ಡು ಒಬ್ಬ DIG ನನ್ನ ಹತ್ರ ಹೇಳಿದ್ದು. ಇದನ್ನು ಈಗ ಮತ್ತೀಗ ಇದನ್ನು ತನಿಖೆ ಮಾಡಬೇಕಾಗತ್ತೆ. ಯಡಿಯೂರಪ್ಪ ಇದ್ದಾಗ ಆಮೇಲೆ ನಾನು ಆ DIGನ ಕೇಳಿದೆ, ಏನು ರೀ ಇಷ್ಟೊಂದು ಈಸಿಯಾಗಿ ಹೇಳ್ತಿರಲ್ಲ ಅಂತ. ಸರ್ ನೀವೇ ಮತ್ತೆ ಆತನನ್ನು ಎಲೆಕ್ಟ್ ಮಾಡಿ ಕಳಿಸಿ CM ಆಗ್ತಾನೆ, ನಮ್ಮನ್ನು ಬಿಡ್ತಾನ ಬಿಟ್ಟಿಲ್ಲ ಅಂತಂದರೆ ಈ ಪ್ರಶ್ನೆ ಅಂದರೆ ಯಡಿಯೂರಪ್ಪನ ಭೇಟಿ ಮಾಡೋಕ್ಕೆ ಜೈಲಲ್ಲಿ ಬೆಳಗ್ಗೆ ಅವರು ಸಾಯಂಕಾಲ ಬರೋರಂತೆ. ಯಾವ ರೂಲ್ಸ್ ಬೇಕಾಗಿತ್ತು ಅವತ್ತು? ಯಾವ ರೂಲ್ಸ್ ಬೇಕಾಗಿರಲಿಲ್ಲ ಅಲ್ಲ. ಅದು ನಿಜನೋ ಅಲ್ಲೋ ತನಿಖೆ ಮಾಡಿ. ನಾನು ನನ್ನ ಅನುಭವ ಹೇಳ್ತೀನಿ. ಜೈಲಿನಲ್ಲಿರುವಂಥ ಆ ಸ್ಟಾಫ್ ಏನಿದ್ದಾರೆ ಅವರುಗಳು ಭ್ರಷ್ಟಾಚಾರ ಮಾಡ್ತಾರೆ. ಅಲ್ಲಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ಸ್ ಏನು ಹೇಳ್ತೀವಿ, ಅವರನ್ನು ಪ್ರಿಸನ್ ಇನ್ಚಾರ್ಜ್ ಅಂತ, ವಾರ್ಡನ್ಸ್ ಅಂತ ಹೇಳ್ತಾರೆ, ಬೇರೆ ಭಾಷೆಯಲ್ಲಿ ಹೇಳ್ತಾರೆ. ಸೊ ನಾನು ಹೇಳೋದೇನು ಅಂತಂದರೆ, ಯಾರೂ ಕೂಡ ಭ್ರಷ್ಟಾಚಾರ ಅಲ್ಲ. ನಾನು ಹೇಳೋದೇನು ಅಂತಂದರೆ, ಯಾರನ್ನೋ ನೀವು ಇವತ್ತು 3 FIR ಮಾಡಿದ್ದಾರೆ, ಏನಕ್ಕೆ? ಸಿಗರೇಟ್ ಕೈಲೈತು ಅಂತ. You mean to say ಇದು ಮೊದಲು ಬಾರಿ ಆಗಿದೆಯಾ? ಅಲ್ರಿ, ಇದು ಕಾಲಾನ್ ಕಾಲದಿಂದ ನಡ್ಕೊಂಬಂದಿದೆ. ಪ್ರಿಸನ್ಸ್ ಇರೋದೇ ಅದೇ ಥರನೇ. ಬಂದಂಥ ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಅದು ಸಿದ್ದರಾಮಯ್ಯನ ಹೊರತುಪಡಿಸಿನೂ ಹೇಳೋಣ, ಯಡಿಯೂರಪ್ಪ ಮಾಡಿದಾನ, ಜಗದೀಶ್ ಶೆಟ್ಟರ್ ಬದಲಾವಣೆ ಮಾಡಿದಾರಾ, ಸದಾನಂದ ಗೌಡ ಟ್ರೈ ಮಾಡಿದ್ರಾ, ನಮ್ಮ ಕುಮಾರಸ್ವಾಮಿ ಟ್ರೈ ಮಾಡಿದ್ರ? ಪ್ರಿಸನ್ ಡಿಪಾರ್ಟ್ಮೆಂಟ್ಸನ್ನ ನಾವು ರಿಫಾರ್ಮ್ಸ್ ಮಾಡಲಿಕ್ಕೆ, ಅಲ್ಲಿ ಭ್ರಷ್ಟಾಚಾರನ ತಡಿಲಿಕ್ಕೆ. ಆಮೇಲೆ ಭ್ರಷ್ಟಾಚಾರ ಅಲ್ಲಿ ಯಾರೂ ಬಲವಂತ ಮಾಡಲ್ಲ, ಇವರೇ ಮಾಡಿಸ್ತಾರೆ. ಈಗ ಪ್ರಿಸನ್ ಡಿಪಾರ್ಟ್ಮೆಂಟ್ದು 280 ಕೋಟಿ ಇದೆ ಏನೋ ಗ್ರ್ಯಾಂಟ್ಸು ವಾರ್ಷಿಕವಾಗಿ ಅದನ್ನು ಅಲ್ಲಿ ಖರ್ಚು ಮಾಡಲಿಕ್ಕೆ. 280 ಕೋಟಿ ಪ್ರಿಸನ್ಸ್ಗೆ ಹೋಗಬೇಕು ಅಂತಂದರೆ ಇದರಲ್ಲಿ ಏನೋ ಒಟಿಕಲ್ ವಿಧಾನಸೌಧದ ಸೆಕ್ರೆಟ್ರೇಟಲ್ಲಿ 40% ಕೊಡಬೇಕಂತೆ. 40%. ಇದನ್ನು ಅಲ್ಲಿ ಯಾರೂ ರೆಕಾರ್ಡ್ ಕೊಡೋಕೆ ರೆಡಿ ಇಲ್ಲ, ಬಟ್ ಹೇಳ್ತಾ ಇದ್ದಾರೆ ಪ್ರಿಸನ್ಸವರು. ಸರ್, 280 ಕೋಟಿ 40% ಕೊಟ್ರೇ ವಿಧಾನಸೌಧದಿಂದ ಕಾರಾಗೃಹಗಳಿಗೆ ಬರೋದು. ಅಲ್ಲಿಗೆ ಬಂದರೆ ಅಲ್ಲಿರುವಂಥ IPSಗಳು, DYSP, I mean deputy ಸೂಪರ್ಡೆಂಟ್ಗಳು ಅಲ್ಲಿರೋರು, ಅವರೆಲ್ಲ ಏನೋ ಲಂಚ ಕೊಟ್ಟು ಅಲ್ಲಿ ಹಾಕ್ಸ್ಕೊಂಬಂದಿರ್ತಾರೆ. ಅವ್ರು 20% ಎತ್ಕೊಂತಾರೆ. ಅಲ್ಲಿಗೆ ಉಳಿದಿರೋದೆಷ್ಟು? 280 ಕೋಟಿನ 60% ಹೊಟ್ಟಾಯ್ತು ಲಂಚಕ್ಕೆ. ಆಮೇಲೆ ಕೆಳಗಡೆ ಇರೋ ಸ್ಟಾಫ್ಸು, ವಾರ್ಡನ್ಸು, ಅವರು ಇವರು ಮೇಲೆ ಇನ್ಚಾರ್ಜು ಅವರುಗಳು, ಅವರು ಕೂಡ ಲಂಚ ಕೊಟ್ಟು ಅಲ್ಲಿ ಹಾಕ್ಸ್ಕೊಂಬಂದಿರ್ತಾರೆ. ಅವ್ರು 10% ಎತ್ಕೊಂತಾರೆ. 70% ಹೊಟ್ಟಾಯ್ತು. ಇನ್ನು ಉಳಿದಿರೋ 30%ಅಲ್ಲಿ ಕಾರಾಗೃಹಗಳಲ್ಲಿ ನಾನು ಮತ್ತು ಚೇತನ್ ಇದ್ರಿ ಅದೇ ಜೈಲಲ್ಲಿ. ನೀರು ಸಾರು ಅನ್ನ. ಇನ್ನು ಅದನ್ನು ಹಾಕಿದಿರ ಮುಷ್ಟಾನ ಭೋಜನ ಹಾಕೋಕ್ಕಾಗತ್ತ 30%ಗೆ? ಅಲ್ಲಿ ನಡೆಯುವಂಥ 7,000 ಕೆಪಾಸಿಟಿ ಇದೆ. 7,000 ಜನ ಇದ್ದಾರೆ ಅಲ್ಲಿ ಕೈದಿಗಳು. ಎಷ್ಟೋ ಜನಕ್ಕೆ ಅಲ್ಲಿ ಫೋನ್ ಆಕ್ಸೆಸಿಬಿಲಿಟಿ ಇಲ್ಲ, ಊಟ ಇಲ್ಲ, ಮಲಗಕ್ಕೆ ಜಾಗ ಸಿಗಲ್ಲ. ದುಡ್ಡಿದ್ರೆ VIP cell ಕೊಡ್ತಾರೆ. ಇದು ಅಲ್ಲಿ ಅವ್ರು ಯಾರು ಕೂಡ, ಅಲ್ಲಿರುವಂಥ ಪ್ರಿಸನ್ ಸ್ಟಾಫ್ಸು ಯಾರೂ ಕೂಡ, ಸರ್ ನಾವು ಭ್ರಷ್ಟಾಚಾರ ಮಾಡಲ್ಲ, ನಮಗೆ ಬೇಕಾಗಿಲ್ಲ. ಬಟ್ ವಿಧಾನಸೌಧದಲ್ಲಿ ಅಲ್ಲಿರುವ ಸೆಕ್ರೆಟ್ರಿಗಳು, ಹೋಮ್ ಮಿನಿಸ್ಟ್ರು, ಅವ್ರು ಯಾರೋ ಲಂಚ.